ಏಲಕ್ಕಿ ಇದ್ದರೆ ಸಾಕು, ನಿಮ್ಮ ಕೆಲಸ ಸುಲಭವಾಗುತ್ತೆ. ಎಷ್ಟೇ ಕೆಮ್ಮು ನೆಗಡಿ ಇದ್ದರೂ ಕೂಡ ಸುಲಭವಾಗಿ ಮನೆಯಲ್ಲೇ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ಅತಿ ಸುಲಭವಾಗಿ ಈಸಿಯಾಗಿ ನೀವು ನಿಮ್ಮ ಎದೆಯಲ್ಲಿರುವ ಕಫ, ಕೆಮ್ಮು, ನೆಗಡಿ ಹಾಗೆ ಗಂಟ್ಲು ಕೆರೆತ ಎಲ್ಲವೂ ಕೂಡ ಮಾಯವಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಈ ನೆಗಡಿ ಮತ್ತು ಕೆಮ್ಮು ತುಂಬ ಆಗಿಬಿಟ್ಟಿದೆ. ಈ ಚಳಿಗಾಲಕ್ಕಂತೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮ್ಮನೆ ಮನೇಲಿ ಕುಂತರೂ ಕೂಡ ವೈರಲ್ ಆಗೋದಾಗ್ಬಿಟ್ಟಿದೆ. ಅದರಲ್ಲೂ ಡ್ಯೂಟಿಗೆ ಮಕ್ಕಳು ಸ್ಕೂಲಿಗೆಲ್ಲ ಹೋಗಿರ್ತಾರೆ, ಅಂಥವ್ರಿಗಂತೂ ಸಣ್ಣ ಸಣ್ಣ ಮಕ್ಕಳಿಂದನೇ ವೈರಲ್ ಆಗಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಮ್ಮು ನೆಗಡಿ ಎಲ್ಲ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ನೀವು ಹೆಚ್ಚಾಗಿ ಟಾನಿಕ್ನ ಸಿರಪ್ಗಳನ್ನ ಹಾಕೋಕ್ಕಾಗೋದಿಲ್ಲ. ಒಂದು ಎರಡು ದಿನ ಹಾಕಿದರೆ ಕಮ್ಮಿ ಆಗ್ಬೋದು. ಬಟ್ ಈ ಒಂದು ತಿಂಗಳಗಟ್ಟಲೆ ನಾವು ಮನೆಯಲ್ಲೇ ಟಾನಿಕ್ ಸಿರಪ್ಗಳನ್ನು ಟ್ಯಾಬ್ಲೆಟ್ಗಳನ್ನು ಯೂಸ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ರೆಮಿಡಿನ ನೀವು ಫಸ್ಟು ಟ್ರೈ ಮಾಡಿ ನೋಡಿ. ದಿನನಿತ್ಯದಲ್ಲಿ ಇದನ್ನು ನೀವು ವಾರಕ್ಕೆ 2 ಸತಿ ಅಥವಾ 3 ಸತಿ ಕೊಟ್ಟರು ನಡೆಯುತ್ತೆ. ಅಥವಾ ಒಂದು 5 ವರ್ಷದ ಮೇಲ್ಗಡೆ ಇರುವ ಮಕ್ಕಳಿದ್ದರೆ ಅವರಿಗೆ ನೀವು ಡೈಲಿ 1 ಟೈಮ್ ಕೊಟ್ಟರು ಕೂಡ ಸಾಕಾಗುತ್ತೆ ಸ್ನೇಹಿತರೆ. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ಫಸ್ಟು ನಾನಿಲ್ಲಿ ಹಸಿ ಶುಂಠಿ ಮತ್ತು ಏಲಕ್ಕಿನ ತೊಗೊಂಡಿದ್ದೀನಿ. ಏಲಕ್ಕಿ ಏನಿದೆ ಒಂದು 4 ಸಾಕಾಗುತ್ತೆ. 4 ಏಲಕ್ಕಿನ ತೆಗೆದು ಪಕ್ಕದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಮೇಲ್ಗಡೆ ಭಾಗ ಎಲ್ಲ ಹಸಿ ಶುಂಠಿನ ತೆಗೆದುಬಿಟ್ಟು ಒಂದು ಸತಿ ನೀಟಾಗಿ ತೊಳೆದಿಟ್ಕೊಳ್ಳಿ. ಯಾಕಂದರೆ ನಾವು ಇದನ್ನು ಮಕ್ಕಳಿಗಾಗಿರ್ಬೋದು ಅಥವಾ ವಯಸ್ಸಾದವ್ರಿಗೆ ಯಾರಿಗಾದ್ರೂ ಕುಡಿಸೋದಿದ್ದರೆ ನಾವು ಇದರಲ್ಲಿರುವಂಥ ಮಣ್ಣೇನಿದೆ ಮಕ್ಕಳಿಗೆ ಹೋಗಬಾರ್ದು ಅನ್ನೋ ರೀಸನ್ಗೆ ಇದನ್ನು ನೀಟಾಗಿ ತೊಳಿಬೇಕಾಗುತ್ತೆ. ಒಂದು ಸತಿ ಹಸಿ ಶುಂಠಿನ ಮೇಲ್ಗಡೆ ಭಾಗ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಸ್ಕಿನ್ನೆಲ್ಲ ತೆಗೆದ್ಮೇಲೆ ಒಂದು ಸೈಡಿಗೆ ಪಕ್ಕದಲ್ಲಿ ಮಾಡಿ ಇಟ್ಕೊಂಡ್ಬಿಡಿ. ಈಗ ನೋಡಿ ತುರಿದಿದ್ದೀನಲ್ವ, ತುರಿದಿರೋದನ್ನು ಒಂದು ಕಡೆ ಸೈಡಿಗೆ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾನೀಗ ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಕರಿಮೆಣಸು. ನಿಮಗೆ ಬೇಕಾದರೆ ಕರಿಮೆಣಸಿನ ರಸ ಮಾಡ್ಕೊಂಡು ಕುಡಿಬೋದು, ಮತ್ತು ಇಲ್ಲ ಅಂತಂದರೆ ಕರಿಮೆಣಸಿನ ಹಾಕಿ ನೀವು ಅಡುಗೆ ಮಾಡ್ಕೋಬೋದು. ಯಾಕಂತಂದರೆ ಈ ಒಂದು ಚಳಿಗಾಲಕ್ಕೆ ಹೆಚ್ಚಾಗಿ ನಾವು ನೆಗಡಿ, ಕೆಮ್ಮು, ಶೀತ ಎಲ್ಲ ಕಮ್ಮಿ ಆಗಬೇಕು ಅನ್ನೋದಕ್ಕೋಸ್ಕರ ನಾವು ಕರಿಮೆಣಸನ್ನ ಯೂಸ್ ಮಾಡ್ತಿರ್ತೀವಿ. ಕರಿಮೆಣಸೇನಿದೆ ಒಂದು ಒಳ್ಳೆಯ ಆರೋಗ್ಯಕ್ಕೆ ಉತ್ತಮ, ಮತ್ತು ಇದರಿಂದ ಬಾಡಿ ಹೀಟ್ ಇರುತ್ತೆ. ಹಾಗಾಗಿ ಕರಿಮೆಣಸನ್ನ ತಗೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಅಜ್ವೈನ ತಗೊತಾ ಇದ್ದೀನಿ. ಅಜ್ವೈನ್ ಅಂದರೆ ಓಂಕಾಳು. ಓಂಕಾಳು ಏನಿದೆ ಒಂದು ಒಳ್ಳೆಯ ಡೈಜೆಷನ್ ಆಗುತ್ತೆ. ಹಾಗೆ ಈ ಗಂಟ್ಲು ಕೆರೆತ ಏನಾದರೂ ಜಾಸ್ತಿ ಇತ್ತು ಅಂತಂದರೆ, ಎದೆಯಲ್ಲಿ ಏನಾದರೂ ಕಫ ಕಟ್ಟಿತ್ತಂದರೆ ಕರಗೋಕೆ ತುಂಬ ಯೂಸ್ ಆಗುತ್ತೆ. ಹಾಗಾಗಿ ಇದರಲ್ಲಿ ನಾನು ಓಂಕಾಳು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಓಂಕಾಳು ಕೂಡ ಅಷ್ಟೇ ಬಾಡಿನ ತುಂಬ ಹೀಟ್ ಇಡುತ್ತೆ. ಹೀಟ್ ಇಡೋದ್ರಿಂದ ನಮ್ಗೆ ಯಾವುದೇ ರೀತಿಯಾದಂಥ ರೋಗಗಳು ಹತ್ತಿರ ಬರೋದಿಲ್ಲ. ನೆಕ್ಸ್ಟ್ ನೋಡಿ, ನಾನೀಗ ಏಲಕ್ಕಿನ ಕುಟ್ಕೊತಾ ಇದ್ದೀನಿ. ಏಲಕ್ಕಿನ ಕುಟ್ಟಿದ ಮೇಲೆ ಏಲಕ್ಕಿ ನೋಡಿ ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಕರಿಮೆಣಸನ್ನ ತೊಗೊಂಡಿದ್ದೀನಿ. ಕರಿಮೆಣಸು ಕೂಡ ಅಷ್ಟೇ ನೀಟಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಇವೆರಡೂ ಕೂಡ ಸಣ್ಣದಾಗಿ ಪುಡಿ ಆದಮೇಲೆ ಇದನ್ನು ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಇದನ್ನು ನೀವು ಒಂದು ಸತಿ ಮಾಡಿಟ್ಕೊಂಡ್ರೆ ಮಿನಿಮಮ್ ಏನಿಲ್ಲ ಅಂದರೂ 3 ದಿನಗಳ ಕಾಲ ನೀವು ಆರಾಮ್ಸೆ ಈ ಪೌಡರಿಂದ ಯೂಸ್ ಮಾಡ್ಕೋಬೋದು. ನೀವು ಕ್ವಾಂಟಿಟಿ ಏನಿದೆ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ನಾ ಇಲ್ಲಿ ಒಂದು ದಿನಕ್ಕಾಗೋಷ್ಟಷ್ಟೇ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಟೈಮಿಗಾಗೋಷ್ಟು.
ಒಂದು ಟೈಮಿಗೆ ಮಾಡಿದರೂ ಕೂಡ ಒಂದೊಂದು ಸ್ಪೂನನ್ನು ಲೆಕ್ಕ ಹಿಡಿದ್ರೂ ಕೂಡ ಮನೆಯಲ್ಲಿ 3ರಿಂದ 4 ಜನ ಸದಸ್ಯರಿದ್ದರೆ ಅವರು ಎಲ್ಲರಿಗೂ ಒಂದೊಂದು ಸ್ಪೂನ್ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ನಾನೀಗ ಓಂಕಾಳನ್ನು ಕೂಡ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊತಾ ಇದ್ದೀನಿ. ಓಂಕಾಳನ್ನು ಕೂಡ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡ್ಮೇಲೆ ನೋಡಿ, ಇದೇ ರೀತಿ ಸೇಮ್ ಎಲ್ಲವನ್ನು ಕೂಡ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಫಸ್ಟು ಕರಿಮೆಣಸು, ಓಂಕಾಳು ಮತ್ತು ಏಲಕ್ಕಿ, ಈಗ ಇವೆಲ್ಲವನ್ನು ಕುಟ್ಟಿ ಪುಡಿ ಮಾಡಿ ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ. ನೆಕ್ಸ್ಟ್ ಬಂದುಬಿಟ್ಟು ಹಸಿ ಶುಂಠಿ ಏನಿದೆ ನೋಡಿ, ಅದನ್ನು ಕೂಡ ಅಷ್ಟೇ. ನಾನೀಗ ಹಸಿ ಶುಂಠಿ ಮತ್ತು ಓಂಕಾಳು ಮತ್ತು ಕರಿಮೆಣಸು ಹಾಗೆ ಏಲಕ್ಕಿ ಎಲ್ಲವನ್ನು ಪುಡಿ ಮಾಡಿರೋದನ್ನು ಒಂದೊಂದು ಸ್ಪೂನನ್ನು ಹಾಕಿ ಒಂದು ಬಟ್ಲದಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ಬೆಲ್ಲನ ತಗೊಂಡಿದ್ದೀನಿ. ಬೆಲ್ಲ ಏನಿದೆ ನೋಡಿ, ನಮ್ಮ ಬಾಡಿನ ಹೀಟ್ ಮಾಡುತ್ತೆ. ಈ ಚಳಿಗಾಲಕ್ಕೆ ನಾನು ನಿಮಗೆ ಮೊದಲೇ ಹೇಳಿರೋ ನೆಗಡಿ, ಕೆಮ್ಮು ಎಲ್ಲ ಜಾಸ್ತಿ ಆಗೋದ್ರಿಂದ ಬೆಲ್ಲನ ಸೇವಿಸೋದ್ರಿಂದ ಬೆಲ್ಲದಲ್ಲಿರುವಂಥ ಅಂಶ ಹೀಟ್ ಇರುತ್ತೆ. ಹಾಗಾಗಿ ಬೆಲ್ಲನ ಯೂಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ನಿಮಗೆ ತೋರಿಸಿದ್ನಲ್ವ, ಈಗ ಒಂದು ಸ್ಪೂನ್ ಆಗುವಷ್ಟು ಅಂತೇಳಿ 1ರಿಂದ 1.5 ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಹಾಕೊತ ಇದ್ದೀನಿ. ತುಂಬ ಚಿಟಿಕೆ ಸ್ನೇಹಿತರೆ, ಜಾಸ್ತಿ ಏನು ಬೇಕಾಗೋದಿಲ್ಲ, ಜಸ್ಟ್ ಒಂದು ಚಿಟಿಕೆ. ಇದನ್ನು ನಾನು ಒಂದು ಟೈಮಿಗೋಸ್ಕರ ಮಾಡ್ತಾಯಿದ್ದೀನಲ್ವ, ಸೊ ಹಾಗಾಗಿ ನೋಡಿ ಕ್ವಾಂಟಿಟಿ ನೋಡ್ಕೊಂಡು ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಬೆಲ್ಲ ಮತ್ತು ಹಸಿ ಶುಂಠಿ ಹಾಗೆ ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿರುವಂಥ ಪುಡಿನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಒಂದು ಸಣ್ಣದಾಗಿ ಕುದಿ ಬರೋವರೆಗೂ ಬಿಡಬೇಕಾಗತ್ತೆ. ಬೆಲ್ಲ ಏನಿದೆ ಒಂದು ಥಿಕ್ನೆಸ್ ಬರಬೇಕು, ಅಲ್ಲಿವರೆಗೂ ಕುದಿಸ್ಬೇಕಾಗತ್ತೆ. ನಿಮಗೆ ಬೆಲ್ಲದಲ್ಲಿ ನೀರು ಹಾಕಲೇಬೇಕಾಗತ್ತೆ, ಇಲ್ಲಾಂದರೆ ಬೆಲ್ಲ ಏನಾಗುತ್ತೆ ಅಂಟ್ಬಿಡುತ್ತೆ. ನಾವು ಏನು ಯೂಸ್ ಮಾಡ್ತಾ ಇರ್ತೀವಲ್ವ ಆ ಬೌಲ್ನಲ್ಲಿ ಅಂಟ್ಬಿಟ್ರೆ ನಮಗೆ ಅದು ಯೂಸ್ ಆಗೋದಿಲ್ಲ. ಸೊ ಹಾಗಾಗಿ ಬೆಲ್ಲಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಇದರ ಹಿಂದೆ ಇರುವಂಥ ವೀಡಿಯೋಗಳು ಕೂಡ ಅಷ್ಟೇ, ನಾನು ಚಾನಲ್ನಲ್ಲಿ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ತುಂಬ ನೆಗಡಿ, ಕೆಮ್ಮು, ಕಫಕ್ಕೆಲ್ಲ ನಾನು ರೆಮಿಡಿಗಳನ್ನು ತೋರಿಸಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ, ಟ್ರೈ ಮಾಡಿ ಮೇಲೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದನ್ನು ಯಾವ ರೀತಿ ಸೇವಿಸಬೇಕಂತ ಕೂಡ ನಾನು ಬರೋ ವೀಡಿಯೋದಲ್ಲಿ ಎಂಡಿಂಗ್ ತನಕ ತೋರಿಸ್ತೀನಿ. ಸೊ ಹಾಗಾಗಿ ಕಂಪ್ಲೀಟ್ ವೀಡಿಯೋನ ನೋಡಿ ಮರಿಬೇಡಿ. ನೆಕ್ಸ್ಟ್ ನೋಡಿ, ಇವಾಗ ಕುದ್ದಿದೆ. ಕುದ್ಮೇಲೆ ಇದಕ್ಕೆ ಇದನ್ನು ಬಂದ್ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟಿತ್ತು ನೀರು, ಇವಾಗ ಎಷ್ಟು ಕಮ್ಮಿ ಆಗಿದೆ ಕ್ವಾಂಟಿಟಿ. ಸೊ ಈ ರೀತಿ ಕುದ್ದಿದ ಮೇಲೆ ಇದನ್ನು ತೆಗೆದಿಟ್ಕೊಳ್ಳೋಣ. ನೀವು ಬೇಕಾದ್ರೆ ದೊಡ್ಡವರಿದ್ದರೆ ಇದನ್ನು ಹಾಗೆ ಸೇವಿಸ್ಕೋಬೋದು. ಸಣ್ಣ ಮಕ್ಕಳಿಗೆ ಏನಾದರೂ ಕೊಡೋ ಹಾಗಿದ್ರೆ ಇದನ್ನು ಶೋಧಿಸ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಏನಾಗುತ್ತೆ, ಅವ್ರಿಗೆ ಬಾಯಲ್ಲಿ ಕಸರ್ ಟೈಪ್ನಲ್ಲಿ ಕುಂತ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಒಂದು ಚಹಾ ಕುಡಿಯೋ ಕಪ್ ಇರುತ್ತಲ್ವ, ಅದನ್ನು ತಗೊಳ್ಳಿ. ಅದನ್ನು ತಗೊಂಡ್ಮೇಲೆ ಅದನ್ನಲ್ಲಿ ಶೋಧಿಸ್ಕೊಂಡ್ಬಿಟ್ರೆ ಸಾಕು. ಇದನ್ನು ನೋಡಿ, ನಾನು ಮೊದಲೇ ಹೇಳಿರೋ ಹಾಗೆ ಇದರಲ್ಲಿರೋ ಎಲ್ಲ ಇಂಗ್ರೀಡಿಯೆಂಟ್ ಏನಿದೆ ತುಂಬ ಅಂದರೆ ತುಂಬ ಪವರ್ಫುಲ್ ಇರುತ್ತೆ. ಹಾಗಾಗಿ ಇದನ್ನು ಇಷ್ಟೇ ಆಗಿದೆ ನೋಡಿ, ಇಷ್ಟೇ ಇದು 4 ಸ್ಪೂನ್ ಆಗುತ್ತೆ. ಸೊ 4ರಿಂದ 5 ಸ್ಪೂನ್ ಆಗುತ್ತೆ. ಮಕ್ಕಳಿಗೆ ಕೊಡೋದಾಗಿದ್ದರೆ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಒಂದು ಸ್ಪೂನು ಇಲ್ಲ ಇದರಲ್ಲಿ ಅರ್ಧ ಕೊಟ್ಟರು ನಡೆಯುತ್ತೆ. 5 ವರ್ಷದ ಮೇಲ್ಗಡೆ ಇರುವ ಮಕ್ಕಳಿಗೆ ಕೊಡಿ. 5 ವರ್ಷದ ಒಳಗಡೆ ಇರುವ ಮಕ್ಕಳಿಗೆ ನೀವೇನಾದರೂ ಕೊಡೋ ಹಾಗಿದ್ದರೆ ಒಂದು ಬೆರಳಿನಷ್ಟು, ನಿಮ್ಮ ಕೈಯಲ್ಲಿ ಬೆರಳಿನಿಂದನೇ ನೀವು ಕೈನ ಚೀಪ್ತಾರಲ್ವ ಮಕ್ಕಳು ಬಾಯಲ್ಲಿ, ಸೊ ಆ ರೀತಿ ನೀವು ಬೇಕಾದ್ರೆ ಬೆರಳಿನಷ್ಟು ಕೊಟ್ಟರು ನಡೆಯುತ್ತೆ. ಹೆಚ್ಚಾಗಿ ನೀವು ಡಾಕ್ಟರ್ಸಿಗೆ ತೋರಿಸ್ಬಿಟ್ಟು ಅವರು ಹೇಳುವಂಥ ಒಂದು ಸಿರಪ್ಗಳನ್ನು ಹಾಕಿ. ಯಾಕಂದರೆ 5 ವರ್ಷದ ಕೆಳಗಡೆ ಇರೋ ಮಕ್ಕಳಿಗೆ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಅದೇ 5 ವರ್ಷದ ಮೇಲ್ಗಡೆ ಇರೋ ಮಕ್ಕಳೇನಿದೆ ಅವರಿಗೆ ಇಮ್ಯುನಿಟಿ ಚೆನ್ನಾಗಿರುತ್ತೆ, ಅವರಿಗೆ ಈ ಒಂದು ಮನೆ ಮದ್ದನ್ನು ತಗೊಳೋ ಕೆಪಾಸಿಟಿ ಇರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಫಿಂಗರು. ಸೊ ಈ ರೀತಿ ಫಿಂಗರಷ್ಟು ನೀವು ಬೇಕಾದ್ರೆ ನಿಮ್ಮ ಮಕ್ಕಳಿದ್ದರೆ, ಒಂದು 3 ವರ್ಷದ ಮಕ್ಕಳು, 4 ವರ್ಷದ ಮಕ್ಕಳಿದ್ದರೆ ಅವರಿಗೆ ನೀವು ಬಾಯಿಂದ ಚೀಪಿಸಿ ಸಾಕು, ಇಷ್ಟೇ ನೋಡಿ. ಈ ರೀತಿ ಒಂದು ಸ್ಪೂನಿನ ಸಹಾಯದಿಂದ ನಿಮ್ಮ ಬೆರಳನ್ನು ತಗೊಂಡು ಬಾಯಿಂದ ಚೀಪಿಸಿ. ಯಾಕಂತಂದರೆ ಪ್ರತಿ ಸಲ ನಾವು ಸಿರಪ್ ಹಾಕೋಕೆ ಆಗೋದಿಲ್ಲ. ಒಂದು ರೆಮಿಡಿ ಏನಿದೆ ಇದನ್ನು ನೀವು ಟ್ರೈ ಮಾಡಿ ನೋಡಿ. ನಾನು ಕೂಡ ಅಷ್ಟೇ ನನ್ನ ಮಗನಿಗೆ ಕೆಮ್ಮಾಗಿರೋದ್ರಿಂದ ಇದರಿಂದ.